ಒಂದು ನಿಮಿಷ. ಸಾರಿ, ನೀನು ಈ ರೀತಿ ಮಾಮೂಲಿ ಗೃಹ ಪ್ರವೇಶ ಇರುತ್ತೆ ಅಂತ ಅನ್ಕೊಂಡಿರಲ್ಲ. ಆದರೆ ನಾನು ಏನು ಮಾಡಲಿ, ನನಗೆ ಜಗತ್ತಲ್ಲಿ ಬೇರೆ ಯಾರೂ ಇಲ್ಲ.
ನಾನಿದ್ದೀನಲ್ಲ,
ಅಲ್ಲ, ನಾನು ಮಾಡ್ಲಾ? ನಾನು ಮಾಡ್ತೀನಿ ಕೊಡು, ಚೆನ್ನಾಗಿ ಮಾಡ್ತೀನಿ.
ನಾನ್ ಮಾಡ್ತೀನಿ.
ನೋಡ್ ನಮ್ಮ ಹೊಸ ಹೊಲನ
ಎಷ್ಟು ದೊಡ್ಡ ಹೊಲಾನ ನಮ್ದು.
ಭೋಗ್ಯಕ್ಕೆ ತಗೊಂಡಿರೋದು. ಈ ವರ್ಷ ಕಷ್ಟಪಟ್ಟು ಕೃಷಿ ಮಾಡ್ತೀನಿ, ಆಮೇಲೆ ದುಡ್ಡು ಬಂದಾಗ ನಿನ್ನ ಸುತ್ತಾಡ್ಸಕ್ಕೆ ಸಿಟಿ ಕರ್ಕೊಂಡು ಹೋಗ್ತೀನಿ. ರೇಟ್ ಸ್ವಲ್ಪ ಕಮ್ಮಿ ಮಾಡ್ಕೊ ಮುನ್ನ.
ಇದ್ರ ರೇಟ್ ಇಷ್ಟೇ ಅಣ್ಣ.
ಸರಿ, ಕಮ್ಮಿ ತೋರ್ಸು.
ನಿಮಗೆ ಕಮ್ಮಿದೆ ಬೇಕು ಅಂದ್ರೆ ಇಲ್ಲಿ ನೋಡಿ ಇದಿದೆ, ಇದು ತಗೊಳ್ಳಿ. ಇದು ಸಾಫ್ ತರಾನೇ ಇದೆ, ಆದ್ರೆ ಗ್ಯಾರಂಟಿ ಇರೋದಿಲ್ಲ.
ಮಗ ರಮೇಶ್, ಮದುವೆಯಾಗಿ ಬಂದ ಹೆಂಡತಿ ಮೇಲೆ ತುಂಬಾ ಖರ್ಚು ಮಾಡ್ತಿದ್ಯಾ.
ಹಾಂ,
ಹೊಲದ ವಿಷಯ ಬಂದಾಗ ಜುಗ್ಗ ಮಾಡ್ತೀಯ.
ಇದ್ರಲ್ಲಿ ಅಂಥ ವ್ಯತ್ಯಾಸ ಏನಿದೆ? ಮತ್ತದು ಅಲ್ಲದೆ ನಿರ್ಮಲನ್ಗೆ ಒಂದು ಚಿನ್ನದ ಲಾಕೆಟ್ ಕೊಡಬೇಕು. ಸರಿ ಮುನ್ನ, ಒಂದು ಕೆಲಸ ಮಾಡು, ಇದನ್ನೇ ಪ್ಯಾಕ್ ಮಾಡು.
ಆಗ್ಲಿ.
ಮಗ, ಚಿಕ್ಕ ಉಳಿತಾಯ ಕೆಲವೊಮ್ಮೆ ದೊಡ್ಡ ಹಾನಿ ಮಾಡುತ್ತೆ.
ನನ್ನ ಕ್ಷಮಿಸ್ಬಿಡು ನಿರ್ಮಲ.
ಏನಾಯ್ತು? ಕುತ್ಕೊಳ್ಳಿ,
ಇದರಲ್ಲಿ ಅಂಥ ವ್ಯತ್ಯಾಸ ಏನಿದೆ ಏನಿದೆ
ಚಿಕ್ಕ ಉಳಿತಾಯ ಕೆಲವೊಮ್ಮೆ ದೊಡ್ಡ ಹಾನಿ ಮಾಡುತ್ತೆ.
ನೀರ್ ಕುಡೀರಿ. ಏನಾಯ್ತು ಹೇಳಿ?
ಹೊಲದಲ್ಲಿ ಇಳುವರಿ ತುಂಬಾ ಕಮ್ಮಿ ಆಗಿದೆ, ಅರ್ಧಕ್ಕಿಂತ ಹೆಚ್ಚು ಬೆಳೆ ಹಾಳಾಗೋಗಿದೆ. ಸ್ವಲ್ಪ ದುಡ್ಡು ಉಳ್ಸಕ್ಕೆ ಅಂತ ನಾನು ಸಾಫ್ ತರ ಕಾಣಿಸುವಂತ ಮಾಮೂಲಿ ಶಿಲೀಂಧ್ರ ನಾಶಕ ಅಂತ ತಗೊಂಡೆ. ಸೇಟು ಹತ್ರ ಹೊಲನ ಭೋಗ್ಯಕ್ಕೆ ತಗೊಂಡಿದ್ದೆ. ಅವ್ರಿವಾಗ ಅವ್ರ ದುಡ್ಡು ಕೇಳ್ತಿದ್ದಾರೆ. ಅವ್ರ ದುಡ್ಡನ್ನ ನಾನು ಹೇಗ್ ಕೊಡ್ಲಿ ಈಗ?
ಎಲ್ಲ ಸರಿ ಹೋಗುತ್ತೆ.
ಏನ್ ಸರಿ ಹೋಗುತ್ತೆ?
ಇದನ್ ತಗೊಳ್ಳಿ, ಆ ಸೇಟು ಕೊಟ್ ಬನ್ನಿ.
ಇದು ನಿನ್ ಮದ್ವೆ ಆಭರಣ, ಇದನ್ನ ನಾನು ಹೇಗ್ ಕೊಡ್ಲಿ?
ಆದ್ರೆ ಇದನ್ನ ಇಟ್ಕೊಂಡು ನಾನು ಏನ್ ಮಾಡ್ಲಿ? ನೀವೇ ನನಗೆ ಆಭರಣ. ನೀವು ತಲೆ ಕೆಡಿಸ್ಕೋಬೇಡಿ. ನಾವಿಬ್ರು ಮತ್ತೆ ಮೊದ್ಲಿಂದ ಶುರು ಮಾಡೋಣ. ಮತ್ತೆ ಈ ಬಾರಿ ಸರಿಯಾದ ಶಿಲೀಂಧ್ರನಾಶಕದೊಂದಿಗೆ. ಹ್ಮ್. ಏನ್ ತಂದ್ರಿ ನನ್ಗೋಸ್ಕರ?
ಶುದ್ಧ ಚಿನ್ನ.
<laughs>
ಶುದ್ಧ ಚಿನ್ನ ಯಾವುದೆಂದರೆ ಅದು ನಿಜವಾಗಿಯೂ ನಿಮ್ಮ ಜೊತೆಯಾಗಿರುತ್ತದೆ ಮತ್ತದು ನಿಮ್ಮ ಅಚಲವಾದ ನಂಬಿಕೆಯನ್ನು ಕಾಪಾಡಿಕೊಳ್ಳುತ್ತದೆ. ಶುದ್ಧವಾದದನ್ನು ಆರಿಸಿ, ನಕಲಿ ಹೊಳಪನ್ನಲ್ಲ.